ನಮ್ಮ ಈ ನಾಟಿ ವೈದ್ಯರು ರಾಜ್ಯದ ಅನೇಕ ಕಡೆಗಳಲ್ಲಿ ಇದ್ದಾರೆ. ಒಂದೊಂದಕ್ಕೂ ಅಂದರೆ ಒಂದೊಂದು ಕಾಯಿಲೆಗೆ ಒಂದೊಂದು ಸ್ಥಳದಲ್ಲಿ ವಿಶೇಷ ನಾಟಿ ಔಷಧಗಳನ್ನು ನೀಡುತ್ತಾ ಸೇವೆ ಸಲ್ಲಿಸುತ್ತಿದ್ದಾರೆ. ಹಳ್ಳಿಗಳಲ್ಲಿ ಕೆಲವೊಮ್ಮೆ ಸರಿಯಾದ ಆಸ್ಪತ್ರೆಗಳು ಮತ್ತು ಚಿಕಿತ್ಸೆಗಳು ಸಿಗದೇ ಇದ್ದಾಗ ಇಲ್ಲಿನ ಹಳ್ಳಿ ಜನ ನಾಟಿ ವೈದ್ಯರನ್ನೇ ಸಂಪರ್ಕಿಸುತ್ತಾರೆ. ಕೆಲವೊಮ್ಮೆ ಆಸ್ಪತ್ರೆಗಳನ್ನೆಲ್ಲ ಅಲೆದಾಡಿ ಕೊನೆಗೆ ಇಲ್ಲಿ ನಾಟಿ ವೈದ್ಯರ ಬಳಿಗೆ ಬರುತ್ತಾರೆ. ಕೊನೆಯ ಹಂತದಲ್ಲಿ ಬಂದಂತಹ ರೋಗಿಗಳನ್ನು ಈ ನಾಟಿ ವೈದ್ಯರು ರಕ್ಷಿಸಿರುವಂತಹ ಅನೇಕರನ್ನು ಇಂದಿಗೂ ಸಹ ನಾವು ನೋಡಬಹುದು. ನಮ್ಮ ಪಾರಂಪರಿಕ ವೈದ್ಯರು ರಾಜ್ಯದ ಮೂಲೆ ಮೂಲೆಯಲ್ಲೂ ಇದ್ದಾರೆ. ಅವರೆಲ್ಲರೂ ಎಲೆ ಮಾರಿಕಾಯಂತೆ ಇದ್ದು ಸೇವೆಯನ್ನು ಮಾಡಿಕೊಂಡು ಹೋಗುತ್ತಿದ್ದಾರೆ. ಇದೆಲ್ಲವೂ ಒಂದು ಕಡೆಯಾದರೆ ಈ ದೇವನಹಳ್ಳಿಯಲ್ಲಿರುವಂತಹ ಈ ನಾಟಿ ವೈದ್ಯರ ಬಳಿಗೆ ನಿತ್ಯವೂ ಅನೇಕರು ಬಂದು ಚಿಕಿತ್ಸೆ ಪಡೆಯುತ್ತಾರೆ. ಹೀಗೆಯೇ ದೇವನಹಳ್ಳಿಯಲ್ಲಿ ಒಬ್ಬರು ಪಾರಂಪರಿಕ ವೈದ್ಯರಿದ್ದಾರೆ. ಇವರು ಹಲವಾರು ವರ್ಷಗಳಿಂದ ಮೂಳೆ ಸಮಸ್ಯೆಗಳಿಗೆ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಚಿಕಿತ್ಸೆ ನೀಡುತ್ತಾ ಬಂದಿದ್ದಾರೆ. ಇದು ಇವರಿಗೆ ತಮ್ಮ ತಾತ ತಂದೆಯಿಂದ ಬಂದಂತಹ ವಿದ್ಯೆಯಂತೆ. ಇವರು ಯಾವುದೇ ಮೂಳೆ ಸಮಸ್ಯೆಗಳಲ್ಲಿ ಅತಿ ಸುಲಭ ಮತ್ತು ಸರಳ ಹಾಗೂ ಗಿಡ ಮೂಲಿಕೆಗಳ ಔಷಧಿಗಳನ್ನು ನೀಡಿ ಗುಣ ಮಾಡುತ್ತಾರಂತೆ. ಇದುವರೆಗೂ ಅನೇಕರನ್ನು ಮೂಳೆ ಸಮಸ್ಯೆಗಳಿಂದ ಗುಣ ಮಾಡಿದ್ದಾರೆ. ಪ್ರತಿದಿನ ಇವರ ಮನೆಯ ಬಳಿಗೆ ಮೂಳೆ ಸಮಸ್ಯೆ, ಮೂಳೆ ಮುರಿದವರು, ಅಪಘಾತವಾದವರು, ಇನ್ನು ಹಲವು ವರ್ಷಗಳಿಂದ ಮೂಳೆ ಸಮಸ್ಯೆಗಳು ಇರುವವರು ಇವರನ್ನು ಭೇಟಿ ಮಾಡಿ ಚಿಕಿತ್ಸೆ ಪಡೆದುಕೊಳ್ಳುತ್ತಾರಂತೆ. ಇವರು ಚಿಕಿತ್ಸೆಗೆ ಬಳಸುವ ಅಪರೂಪದ ಗಿಡಮೂಲಿಕೆ ಮತ್ತು ಅದರಿಂದ ತಯಾರಿಸಿದ ಔಷಧ ಹಾಗೂ ನೋವಿನ ಎಣ್ಣೆಯಂತೆ. ಹೀಗೆ ಇವರು ತಮ್ಮದೇ ವಿಧಾನದಲ್ಲಿ ಚಿಕಿತ್ಸೆ ನೀಡುತ್ತಾ ಬಂದಿದ್ದಾರೆ. ಇವರು ಗಿಡಮೂಲಿಕೆಗಳನ್ನು ಹುಡುಕಲು ಇದೇ ದೇವನಹಳ್ಳಿಯ ಸುತ್ತಮುತ್ತ ಇವರು ಹೊಲ, ಗದ್ದೆ ಮತ್ತು ತೋಟಗಳಿಗೆ ಹೋಗುತ್ತಾರಂತೆ. ಆದರೆ ಯಾರೇ ಬರಲಿ ಚಿಕಿತ್ಸೆ ಮಾತ್ರ ತಮ್ಮ ಮನೆಯಲ್ಲೇ ಮಾಡುತ್ತಿದ್ದಾರೆ. ಸ್ಥಳದ ಅಭಾವ ಇರುವುದರಿಂದ ಗಿಡಮೂಲಿಕೆಗಳನ್ನು ಬೆಳೆಸಲು ಸಾಧ್ಯವಾಗುತ್ತಿಲ್ಲ ಎಂದು ಹೇಳುತ್ತಿದ್ದಾರೆ. ಇನ್ನು ಆಧುನಿಕ ಜೀವನಶೈಲಿ, ಸತ್ವವಿಲ್ಲದ ಊಟೋಪಚಾರ, ಸರಿಯಾದ ಸಮಯಕ್ಕೆ ಊಟ ನಿದ್ರೆ ಮಾಡದಿರುವುದು, ಇನ್ನು ಆಹಾರ ಕ್ರಮ ಸರಿಯಾಗಿ ಇಲ್ಲದಿರುವುದು, ಜಂಕ್ ಫುಡ್ ಅತಿಯಾದ ಸೇವನೆ, ಇನ್ನು ವ್ಯಾಯಾಮ ಮಾಡದೇ ಇರುವುದು, ಇವೆಲ್ಲವೂ ಮೂಳೆ ಸವೆತ, ಕಾಲು ನೋವು ಹಾಗೂ ಮೂಳೆ ಸಂಬಂಧಿತ ಕಾಯಿಲೆಗಳಿಗೆ ಕಾರಣ ಎಂದು ಈ ಪಾರಂಪರಿಕ ವೈದ್ಯರು ಹೇಳುತ್ತಿದ್ದಾರೆ. ಇತ್ತೀಚೆಗಂತೂ ಸಂಧಿವಾತ ಕಾಯಿಲೆಗಳು ವಿಪರೀತವಾಗುತ್ತಿದ್ದು ಇದಕ್ಕೆ ಸರಳ ಉಪಶಮನಗಳನ್ನು ತಿಳಿಸಿದ್ದಾರೆ. ಇಷ್ಟೆಲ್ಲ ಅನುಭವ ಮತ್ತು ಪಾರಂಪರಿಕ ಔಷಧಗಳ ಬಗ್ಗೆ ತಿಳಿದುಕೊಂಡಿರುವ ಇವರು ಅನೇಕರನ್ನು ಗುಣಮುಖ ಮಾಡಿದ್ದಾರೆ. ಈ ಪಾರಂಪರಿಕ ವೈದ್ಯರು ಯಾರು ಎಂಬುದನ್ನು ತಿಳಿದುಕೊಳ್ಳಲು ayushtv ತಂಡ ನೇರವಾಗಿ ಹೊರಟಿದ್ದು ದೇವನಹಳ್ಳಿ ಕಡೆಗೆ. ಇನ್ನು ಸುಮಾರು 30 ಕಿಲೋಮೀಟರ್ ದೂರ ಕ್ರಮಿಸಿದ ನಂತರ ಈ ನಾಟಿ ವೈದ್ಯರು ಇರುವ ಸ್ಥಳವನ್ನು ತಲುಪಿದೆವು.
ಇನ್ನು ಈ ಹಿಂದೆ ಇವರ ಬಗ್ಗೆ ಹಾಗೂ ಇವರ ಪಾರಂಪರಿಕ ಔಷಧಗಳ ಬಗ್ಗೆ ತಿಳಿಸಿದ್ದೆವು. ಈ ಮೇಲಿನ ಮಾತುಗಳನ್ನು ಕೇಳುತ್ತಿದ್ದರೆ ಈ ನಾಟಿ ವೈದ್ಯರು ಯಾರು ಎಂಬುದನ್ನು ತಿಳಿದುಕೊಳ್ಳಬೇಕೆಂದು ಅನಿಸುತ್ತಿದೆ ಅಲ್ವಾ? ಹೌದು, ಇಲ್ಲಿಯವರೆಗೂ ನಾವು ನೀವು ಹೇಳಿಕೊಂಡು ಬಂದಿರುವ ಈ ನಾಟಿ ವೈದ್ಯರು ಯಾರು ಗೊತ್ತಾ? ಇವರೇ ನೋಡಿ, ದೇವನಹಳ್ಳಿ ತಾಲೂಕಿನಲ್ಲಿರುವ ಪಾರಂಪರಿಕ ವೈದ್ಯರಾದ ನರಸಿಂಹಪ್ಪನವರು. ಇವರು ಮೂಳೆ ಸಂಬಂಧಿತ ಯಾವುದೇ ರೋಗ ಅಥವಾ ಮೂಳೆ ಮುರಿತ, ಇನ್ನು ಮೂಳೆಗೆ ಸಂಬಂಧಿತ ಯಾವುದೇ ಕಾಯಿಲೆಗಳಿರಲಿ ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ನೀಡುತ್ತಾರಂತೆ.
ನನ್ನ ಹೆಸರು ನರಸಿಂಹಪ್ಪ ಅಂದ್ಬಿಟ್ಟು. ನಮ್ಮ ತಂದೆಯವರು ಮೂಳೆ ಮುರಿದಿರೋದ್ರಕ್ಕ ಔಷಧಿ ರೆಡಿ ಮಾಡಿ ಅದನ್ನು ಬಳಸ್ತಾಯಿದ್ರು. ನನ್ಗೆ ಒಂದು 15 ವರ್ಷ ವಯಸ್ಸಿರ್ಬೋದು. ಆವಾಗ ನಮ್ಮ ತಂದೆಯವರು ಹಿಂದೆ ಮುಂದೆ ಓಡಾಡ್ಕೊಂಡು ನಾನು ನೋಡ್ತಾ ನೋಡ್ತಾ ಕಲಿಬೇಕಂತ ಅನ್ನೋದು ನನಗೂ ಮನ್ಸಿಗೆ ಬಂತು. ಅದ್ರನಿಂಕ ನಾನು ಏನೋ ಮಾಡಿ ಕಲಿಬೇಕಂತ ಹೇಳ್ಬಿಟ್ಟು ಒಂದು 15 ವರ್ಷ ಹುಡುಗನಿಂಕನೇ ಅದನ್ನು ನೋಡ್ಕೊಂಡು ನೋಡ್ಕೊಂಡು ನಮ್ಮ ತಂದೆಯವ್ರ ತಕ್ಕ ಹೋಗಿ ನಾನು ಇದನ್ನು ಕಲಿಬೇಕಂತೇಳಿ ಅವರು ಈ ಥರ ಕಟ್ಟಬೇಕು, ಈ ಥರ ಕಟ್ಟಬೇಕು, ಈ ಥರ ಬಳಸಬೇಕು, ಈ ಥರ ಅರಿಬೇಕು ಅಂತೇಳಿ ಅವ್ರ ಕಡೆನಿಂಕ ಇದು ನನಗೆ ಬಂತು. ನಾನೀಗ ಇದನ್ನು ಮುಂದೆ ವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಅವರೂ ಒಂದು 56 ವರ್ಷ 70 ವರ್ಷದಿಂದ ಅವರು ಮಾಡ್ತಾವ್ರೆ. ನಾನೊಂದೆಲ್ಲ 35-30 ವರ್ಷದಿಂದ ನಾನು ಇದನ್ನು ಬಳಸ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದೀನಿ ಸ್ವಾಮಿ. ನಾರಂಜಿ ಸೊಪ್ಪು ಅಂತ ಇದು ಬಂದ್ಬಿಟ್ಟಿತ್ತೆ ಕಾಲು ಮುರಿದಿದ್ರೆ ಇದನ್ನು ಬಳಸೋದು ಮತ್ತು ಹೊಟ್ಟೆ ಕೊಡೋದು. ಇದು ನಮ್ಮ ಹಳ್ಳಿಗಳಲ್ಲಿ ಮನೆ ಪಕ್ಕದಾಗೂ ಇರ್ತದೆ, ಕಾಡಿನಲ್ಲಿ ಇರ್ತದೆ, ಊರ ಪಕ್ಕದಲ್ಲಿ ಇರ್ತದೆ, ಕಾಲುವೆ ಪಕ್ಕದಾಗೂ ಇರ್ತದೆ. ಅದು ಯಾರಿಗೂ ಗೊತ್ತಿರಲ್ಲ. ಇದು ಮತ್ತೆ ಮೊಟ್ಟೆ ಎರಡನ್ನೂ ಚೆಂದಾಗಿ ಪೇಸ್ಟ್ ಮಾಡ್ಕೊಂಡು ಕರೆದ್ಬಿಟ್ಟು ನಂತರ ಒಂದು ಕಾಟನ್ ಬಟ್ಟೆ ತಕೊಂಡು ಅದನ್ನೆಲ್ಲನೂ ರೆಡಿ ಮಾಡಿಕೊಂಡು ಫಸ್ಟು ಮುರಿದಿರೋದನ್ನ ಸ್ಕ್ಯಾನ್ ಮಾಡಿಸಿರ್ಬೇಕು. ಸ್ಕ್ಯಾನ್ನ ತಗೊಂಬಂದು ಫಸ್ಟು ನಾವು ಅದನ್ನು ನೋಡಿದ ನಂತರ ಎಲ್ಲಿ ಮುರಿದೈತೆ, ಅದು ಸೀಲ್ಕೆ ಬಿಟ್ಟೈತಾ, ಪೂರ್ತಿ ಮುರಿದೈತಾ ಏನು ಎತ್ತ ಅಂದ್ಬಿಟ್ಟು ತಿಳ್ಕೊಂಡು ಅಲ್ಲಿನ ಕಾಚೆ ಅದನ್ನು ಈ ಪೇಸ್ಟ್ನೆಲ್ಲ ಕ್ಲೀನಾಗಿ ಹರ್ಕೊಂಡು ಶುದ್ಧಿ ಮಾಡ್ಕೊಂಡು ಒಂದು ಬಟ್ಲಲ್ಲಿ ಇಟ್ಕೊಂಡು ಫಸ್ಟು ಕಾಟನ್ ಬಟ್ಟೆಗೆ ಅಪ್ಲೈ ಮಾಡ್ಕೊಬೇಕಿದು. ಈ ಸೊಪ್ಪು ಪೂರ್ತಿ ಇದು ಎಲೆ ಪೂರ್ತಿ ತಕೊಂಡು ಅಪ್ಲೈ ಮಾಡಬೇಕು. ಅಪ್ಲೈ ಕಾಟನ್ ಬಟ್ಟೆ ಮಾಡಿಬಿಟ್ಟು ಒಂದು ಸೈಡ್ಗೆ ಇಟ್ಕೊಂಡು ಇದಕ್ಕೆ 4 ದೆಬ್ಬೆ ಬಿದಿರು ದೆಬ್ಬೆ ಬೇಕು. ಬಿದಿರು ದೆಬ್ಬೆ ಒಂದು 1.5 ಇಂಚು ಸುಮಾರು ಅಂದರೆ ಒಂದು ಅರ್ಧ ಮೂರಷ್ಟು ಇವು ತಕೊಂಡು ಫಸ್ಟು ಆ ಬಟ್ಟೆನ ಅಲ್ಲಿ ಸರಿಯಾಗಿ ಅಪ್ಲೈ ಮಾಡಬೇಕು. ಆಮೇಲೆ ನಿಂಕ ಇದು ದೆಬ್ಬೆ ಐತಲ್ಲ, ಆ ದೆಬ್ಬೆನ ಅದ್ರ ಮೇಲೆ ಇಟ್ಟು ನಾಲ್ಕು ಕಡೆ ಅದನ್ನು ಸಮಾಗಿ ಕ್ಲೀನಾಗಿ ಸುತ್ತು ಇಟ್ಬಿಟ್ಟು ಆ ಬಟ್ಟೆನ ಮತ್ತೆ ರೋಲ್ ಮಾಡಬೇಕು. ರೋಲ್ ಮಾಡಿದ ನಂತರ ಮತ್ತೆ ಇನ್ನೊಂದು ಬಟ್ಟೆ ಎತ್ಕೊಂಡು ಕಾಟನ್ ಬಟ್ಟೆ ಅದ್ರ ಮೇಲೆ ಅಪ್ಲೈ ಮಾಡಿಬಿಟ್ಟು ಈ ಔಷಧಿನ ಮತ್ತೆ ಅದ್ರ ಮೇಲೆ ಬಟ್ಟೆ ರೋಲ್ ಮಾಡಬೇಕು. ಮತ್ತೆ ಆ ಬಟ್ಟೆ ಇನ್ನೊಂದು ತಕೊಂಡು ಅದನ್ನ ಅಪ್ಲೈ ಮಾಡಿಬಿಟ್ಟು ಮತ್ತೆ ಹಿಂಗೆ 4 ಬಾರಿ ಅದನ್ನು ಸುತ್ತಬೇಕು. ಸುತ್ತಿದ ನಂತರ ಕಾಲನ್ನ ಕದಲಿಸ್ಬಾರ್ದು. ಅವ್ರ ಮನೇಲಿ ಹೋಗಿ ಟ್ರೀಟ್ಮೆಂಟ್ ಕೊಡಬೇಕು. ಯಾಕಂದರೆ ನಮ್ಮ ಇಲ್ಲಿ ಜಾಗ ಇಲ್ಲ. ಅವ್ರ ಮನೇಲಿ ಹೋಗ್ಬಿಟ್ಟು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಕಾಲನ್ನ ಆಗಲಿ ಕೈನಾಗಲಿ ಕದಲಿಸ್ತಿದ್ದಂಗೆ ಅದನ್ನು ಕಟ್ಕಟ್ತೀರಿ. ಕಾಲ್ಗಾದರೆ ಒಂದು ಕಟ್ಕಲ್ಲಿ ಇಟ್ಬಿಟ್ಟು ಅದಕ್ಕೆ ದಾರ ಎಳೆದು ಕಟ್ಬಿಟ್ಟು ಮತ್ತೆ ಅದನ್ನ ಕದಲಿಸ್ತಿದ್ದಂಗೆ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದು 10 ದಿನಕ್ಕೆ ಒಂದು ಸಾರಿ ಹೋಗ್ಬಿಟ್ಟು ಕಟ್ಕೊಂಬರ್ತೀರಿ. ಮತ್ತು ಪೂರ್ತಿ 4 ಕಟ್ಟು ಕಟ್ತೀರಿ. 4 ಕಟ್ಟಕ್ಕೆ 45ರಿಂದ 50 ದಿನದಲ್ಲಿ ಅವ್ರ ಕೈ ಎಮ್ಕೆ ಕಟ್ಟಿರ್ತದೆ, ಮತ್ತೆ ನಾವು ಅದನ್ನ ಇನ್ನೊಂದು ಸಾರಿ ಸ್ಕ್ಯಾನ್ ಮಾಡಿಸ್ತೀರಿ. ಸ್ಕ್ಯಾನ್ ಮಾಡಿಸಿದಾಗ ಅವ್ರದ್ದು ಪೂರ್ತಿ ಅದು ಗುಣ ಆಗೈತಾ ಇಲ್ಲ ಅಂದ್ಬಿಟ್ಟು ಅದನ್ನ ಸ್ಕ್ಯಾನ್ ಮಾಡಿಸಾದ್ಮ್ಯಾಕ ಸ್ಕ್ಯಾನ್ ನೋಡಿಬಿಟ್ಟು ಮತ್ತೆ ಏನಾನದು ಸ್ವಲ್ಪ ಏನಾನ ಏರುಪೇರಾನಿದ್ರೆ ಮತ್ತೆ ಇನ್ನೊಂದು ಕಟ್ಟು ಹಾಕ್ತೀರಿ. ಆ ಕಟ್ಟದಲ್ಲಿ ಪೂರ್ತಿ ವಾಸಿ ಆಗುತ್ತದೆ, ಅವರು ಎದ್ದು ಓಡಾಡ್ಬೋದು.